ನಾನು ಡೈಲಿ ಬಿಗ್ ಬಾಸ್ ನೋಡ್ತೀನಿ. ನನಗೆ ತುಂಬ ಇಷ್ಟ ಆಗಿದ್ದು ಕಂಟೆಸ್ಟೆಂಟ್ ಅಂದರೆ ಕರಿಬಸವಪ್ಪ ಅವರು. ಮುಂಚೆಯಿಂದ ಫಸ್ಟಿಂದನೂ ಅವರು ಚೆನ್ನಾಗಿ ಡೈಲಾಗ್ಸ್ ಹೇಳ್ತಾ ಬೇರೆ ಬೇರೆ ಆ್ಯಕ್ಟಿವಿಟೀಸಲ್ಲಿ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಿದ್ರು. ಬಟ್ ಅವ್ರ ಜೊತೆ ಇದ್ದಿದ್ದು RJ ಅವರು ಅಷ್ಟು ಎಂಟರ್ಟೈನ್ಮೆಂಟ್ ಆಗಿರಲಿಲ್ಲ. ಆದರೆ ಅವ್ರ ರೀಸನ್ಗೆ ಇವ್ರು ಹೊರಗೆ ಹೋಗಿದ್ದು ನನಗೆ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತು. ಮಿಕ್ಕಿದಂಗೆ ಮಿಕ್ಕಿದವರೆಲ್ಲ ಚೆನ್ನಾಗಿ ಮಾಡ್ತಾರೆ. ಅದ್ರ ಜೊತೆಗೆ ರಕ್ಷಿತಾ ಅವರು ಈಗ ಮತ್ತೆ ಹೋಗಿ ಮತ್ತೆ ವಾಪಸ್ ಬಂದಿದ್ದಾರೆ. ಆದರೆ ಅವರು ಕೆಲವೊಂದು ಕಡೆ ಸ್ವಲ್ಪ ಜಾಸ್ತಿ ಓವರಾಗಿ ಹೇಳ್ತಾ ಇರೋದ್ರಿಂದ ಏನು ಅನಿಸ್ತಂದ್ರೆ, ನಮಗೆ ನೋಡೋರ್ಗೆ ಏನು ಅನ್ಸುತ್ತಂದ್ರೆ, ಇವ್ರಿಗೆ ಯಾರೋ ಹೇಳಿ ಕಳಿಸಿದ್ದಾರೆ, ಏನೋ ಬೇರೆ ರೀತಿ ಆಗ್ತಿದೆ ಏನೋ ಅನ್ನೋ ರೀತಿ ಫೀಲ್ ಅನ್ಸುತ್ತೆ. ಅದು ಬಿಟ್ಟರೆ ಗಿಲ್ಲಿ ನಟ ಅವರು ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾರೆ, ಅದು ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಸುದೀಪ್ ಅವ್ರದ್ದು ಲಾಸ್ಟ್ ವೀಕೆಂಡು ತುಂಬ ಚೆನ್ನಾಗಿರುತ್ತೆ, ಅದು ನೋಡೋಕೆ ಇಷ್ಟ ಅನಿಸುತ್ತೆ. ಬರೀ ಅವ್ರಿಗೆ ಮಾತ್ರ ಅಲ್ಲ, ನಮಗೆ ನೋಡೋರ್ಗು ಬೇರೆ ನಮಗೆ ಏನಾದರೂ ಒಂದು ಸಮಸ್ಯೆ ಇದೆ ನಮ್ಮ ಜೀವನದಲ್ಲಿ ಅಂತ ಅನಿಸಿದಾಗ ಕೆಲವೊಂದು ಸೆಂಟೆನ್ಸ್, ಕೆಲವೊಂದು ವಾಕ್ಯಗಳು ನಮಗೆ ಪರ್ಸ್ನಲಿ ನಮಗದು ಇನ್ಸ್ಪೈರ್ ಆಗೋ ಥರ ಇರುತ್ತೆ. Thank you.
ಯಾರು ಗೆಲ್ಬೇಕ್ರಿ ನೀವು?
ಯಾರು ಗೆಲ್ಬೇಕಂದ್ರೆ ಗಿಲ್ಲಿನ.
ಇಲ್ಲಿ
ಅಂದರೆ ಅವ್ರ ಬ್ಯಾಕ್ಗ್ರೌಂಡು ಅದೆಲ್ಲ ಸ್ವಲ್ಪ ಇದು ಇರೋದ್ರಿಂದ, ಆಮೇಲೆ ಎಂಟರ್ಟೈನ್ಮೆಂಟ್ ಆಗಿರೋದ್ರಿಂದ ಚೆನ್ನಾಗಿ ಕೆಲವು ಡ್ಯಾನ್ಸ್ ಅದು ಇದು ಬರಲ್ಲ ಅಂತಂದ್ರೂ ಬೇರೆ ಅಂದರೆ ಅನುಭವ ರೀತಿಲಿ ನೋಡಿದರೆ ಅಲ್ಲಿ ಎಲ್ಲರೂ ಇರೋ ವ್ಯಕ್ತಿಗಳಲ್ಲಿ ಬೇರೆ ರೀತಿ ಜೀವನ ಶೈಲಿ ಅವ್ರದ್ದು. ಹಳ್ಳಿಗೂ ಸಿಟಿಗೂ ಭಾಳ ಡಿಫ್ರೆನ್ಸ್ ಇರುತ್ತೆ. ಆದರೆ ಅಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಿ ಮತ್ತು ಇಲ್ಲಿ ಹೊಸ ಪ್ರಪಂಚಕ್ಕೆ ಬಂದಿದ್ದಾರೆ. ಸೊ ಅವರು ಗೆಲ್ಲಬೇಕು ಅನ್ನೋದು ನನ್ನ ಅಭಿಪ್ರಾಯ.
ನಮ್ಮ ಉತ್ತರ ಕನ್ನಡದಿಂದ ಮಲ್ಲಮ್ಮ ಅವರು ಮತ್ತು ಮಾಳು ನಿಪನಾಳ್ ಅವರು ಅವರೆಲ್ಲ.
ಮಲ್ಲಮ್ಮ ಅವರು.
ಅವರಿದ್ದಾರೆ ಅಂದರೆ ಅವರಿಗೆ ಬೇರೆ ಬೇರೆ ಅವಕಾಶಗಳಿದ್ದಾವೆ. ಅಂದರೆ ಇವರು ಹಳ್ಳಿ ಜೀವನ ಇವ್ರು ಮುಗಿದ್ರೆ, ಈಗ ಮಲ್ಲಮ್ಮ ಅವ್ರದ್ದು ಮುಗೀತು ಅಂತಂದರೆ ನೆಕ್ಸ್ಟ್ ಅವ್ರು ಬೇರೆ ಆಪ್ಷನ್ಸ್ ಬೇರೆ ಎಲ್ಲೂ ಸಿಗಲ್ಲ, ಮತ್ತೆ ಅವ್ರು ಹೋಗ್ಬೇಕು, ಅವ್ರ ಜೀವನ ಶೈಲಿನೇ ಮಾಡಬೇಕು. ಆದರೆ ಗಿಲ್ಲಿ ನಟ ಏನಾಗುತ್ತೆ ಅಂದರೆ ಬೇರೆ ಬೇರೆ ಸಿನಿಮಾ ಅವಕಾಶಗಳು ಸಿಗುತ್ತೆ, ಅವ್ರ ಮುಂದೆ ಅವ್ರ ಲೈಫಲ್ಲಿ ಬೇರೆ ರೀತಿ ಸಕ್ಸಸ್ ಆಗಕ್ಕೆ ಅವಕಾಶ.
ಒಳಗೆ ಸುದೀಪ್ ಸರ್ ಮಾತು ತುಂಬ ಚೆನ್ನಾಗಿ ಬರ್ತಾವೆ. ಮತ್ತು ಕಂಟೆಸ್ಟೆಂಟ್ ಏನರ ತಪ್ಪು ಮಾಡಿದ್ರೆ ಸುದೀಪ್ ಸರ್ ಅವ್ರಿಗೆ ಸ್ವಲ್ಪ ತಪ್ಪು ಮಾಡಿದ್ದನ್ನು ತಿದ್ಕೊಳ್ಳೋಕೆ ಅವಕಾಶ ಕೊಡ್ತಾರೆ. ಮತ್ತು ಅದು ನಾರ್ಮಲ್ ಪೀಪಲ್ಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ.
ನೋಡ್ತೀವಿ ನಾವು ಬಿಗ್ ಬಾಸ್ ಅಂದರೆ ಈಗ ಕಲರ್ಸ್ ಚಾನಲ್ಗಳ ಎಲ್ಲ ಚಾನಲ್ಸು ಆಲ್ಮೋಸ್ಟ್ ನೋಡ್ತೀವಿ. ಬಟ್ ಅದ್ರೊಳಗೆ ನಮ್ಮ ಹೆಮ್ಮೆದಂದರೆ ಒಂದು ನಮ್ಮ ಸುದೀಪ್ ಅವ್ರು ನಡೆಸ್ಕೊಳ್ಳೋ ಅಂಥದ್ದು ಏನು ಬಿಗ್ ಬಾಸ್ ಅಂತಿದೆಯಲ್ಲ, ಆ ಬಿಗ್ ಬಾಸ್ ಮನೇಲಿ ನಾವು ನಮ್ಮ ಮನೆಯಲ್ಲಿ ಎಲ್ಲರೂ ಕೂತ್ಕೊಂಡು ನೋಡ್ತೀವಿ. ಅದ್ರೊಳಗೆ ಸ್ಪೆಷಲಿ ನಮಗೇನಪ್ಪ ಅಂದ್ರೆ ಮಾಳು ನಿಪ್ನಾಳವ್ರೇನು ಅದಾರಲ್ಲ, ಅವರ ದೊಡ್ಡ ಅಭಿಮಾನಿಗಳು ನಾವು. ಯಾಕೆ ದೊಡ್ಡ ಅಭಿಮಾನಿ ಅಂತಂದ್ರೆ ನಮ್ಮ ಉತ್ತರ ಕನ್ನಡದವ್ರು ಅವರು. ನಮ್ಮ ಉತ್ತರ ಕನ್ನಡವನ್ನು ಬೆಳೆಸ್ಬೇಕಂತಂದ್ರೆ ನಾವು ಉತ್ತರ ಕನ್ನಡದವ್ರಿಗೆ ಸಪೋರ್ಟ್ ಮಾಡಬೇಕು. ಈ ಏನೋ ಒಂದು ಪೊಸಿಷನ್ ಬಂದ್ರೆ ಅದ್ರವ್ರು ಗೆಲ್ಲಿಸ್ಲಿಕ್ಕೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಇದೆ ಅಷ್ಟೆಲ್ಲ ಓಟ್ ಮಾಡಿರಿ. ಏನೇ ಆಗಲಿ ನಮ್ಮ ಮಾಳು ನಿಪ್ನಾಳವ್ರಿಗೆ ಎದ್ದು ಬರಬೇಕು. ಅವರು ಹಾಡುವ ಶೈಲಿ, ಅವರು ಮಾತಾಡುವ ಶೈಲಿ ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ. ಸೊ ಹೀಗಾಗಿ ಏನಪ್ಪ ಅಂತಂದ್ರೆ ಬಿಗ್ ಬಾಸ್ನಲ್ಲಿ ನೆಕ್ಸ್ಟ್ ಯಾರು ಗೆದಿಬೇಕಂದ್ರೆ ನಮ್ಮ ಮಾಳು ನಿಪ್ನಾಳವ್ರು ಗೆದಿಬೇಕು. ನಾವು ಸಪೋರ್ಟ್ ಮಾಡ್ತಿದ್ವಿ, ನಾವು ಓಟ್ ಮಾಡ್ತಾ ಇದ್ದೀವಿ, ಅವ್ರಿಗೋಸ್ಕರ ನೀವು ಓಟ್ ಮಾಡಿ. ಅವ್ರು ಯಾವ ದಿನ ಗೆಲ್ತಾರಲ್ಲ ಆ ದಿನ ಗದಗಿಂದ ಸಿರಾಜ್ ಅಂತ ಮಾತಾಡೋದು ನಾನು, ಗದಗ ಸಂಗೀತ ಮೊಬೈಲ್ ಸಿರಾಜ್ ಅಂತ.
ಅವ್ರು ಗೆದ್ದ ದಿನ ಇಲ್ಲಿ ಪೂರ ಎಲ್ಲ ಪೂರ ಲೈನಲ್ಲಿ ನಾವು ಪಟಾಕ್ಷಿಗಳು, ಅಟ್ಟಂ ಬಾಂಬು ಎಲ್ಲ ಹಾರಿಸ್ತೀವಿ. ಪೂರಾ ಎಂಜಾಯ್ ಮಾಡ್ತೀವಿ ನಾವು. ಬಿಗ್ ಬಾಸಲ್ಲಿ ಹೆಚ್ಚಿಗೆ ನಾವು ಇಷ್ಟಪಡೋದೇ ಅವ್ರಿಗೆ. ಮಾಳು ನಿಪ್ನಾಳಗೋಸ್ಕರ ನೋಡ್ತೀವಿ. ಮೇನಾಗಿ ನಮ್ಮ ಏನು ಸುದೀಪ್ ಅವ್ರು ಇದಾರಲ್ಲ, ಅದನ್ನು ನಡೆಸ್ಕೊಡೋಂಥ ನಿರ್ಮಾಪಣೆ ಎಲ್ಲ ಮಾಡ್ತಿದಾರಲ್ಲ, ಅವ್ರು ದೊಡ್ಡ ಅಭಿಮಾನಿ ನಾವು. ನಮ್ಮ ಸುದೀಪ್ ಅವ್ರಿಗೋಸ್ಕರ ನಾವು ದೊಡ್ಡ ಫ್ಯಾನ್ ಅದೀವಿ ನಾವು. ಅವರು ಪ್ರತಿಯೊಂದು ಚಿತ್ರವನ್ನು ನೋಡ್ತೀವಿ. ಸ್ಪೆಷಲಿ ಇದೇನು ಬಿಗ್ ಬಾಸ್ ಮಾಡ್ತಿದಾರಲ್ಲ, ಅವ್ರಂಗೆ ಆ್ಯಂಕರಿಂಗ್ ಅಲ್ಲಿ ಅಥವಾ ಅವ್ರಂಗೆ ನಡೆಸ್ಕೊಳ್ಳೋ ನಿರ್ಮಾಪಣೆ ಅಲ್ಲಿ ಯಾರೂ ಮಾಡೋಕ್ಕಾಗಲ್ಲ.